ಹೌದಮ್ಮ, ನಿನ್ ಫಸ್ಟ್
ನಿಮಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಇನ್ಸ್ಪಿರೇಷನ್ ಯಾರು?
ಇಲ್ಲಿ ವಿಡಿಯೋಸ್ ಮಾಡ್ತೀರಲ್ವಾ, ಯಾರಾದರೂ ಏನಾದ್ರು ಹೇಳ್ತಾರಾ ಇಲ್ಲ ಸಪೋರ್ಟ್ ಮಾಡ್ತಾರಾ? ಇಲ್ಲ ಹಾರ್ಟ್ ಬರ್ತಿದ್ದು ಒಂದು ಒಬ್ರು ನಮ್ಮೂರಲ್ಲಿ ನಾವು ಅಂದ್ರೆ ಕಮೆಂಟ್ ಮಾಡಿದವ್ರು ಯಾರಂತ ಗೊತ್ತಿರುತ್ತಲ್ಲ.
ಪ್ರಪಂಚನೇ ಆಗಿದೆ. ಒಂಬೈನೂರು ಸ್ವಲ್ಪ ಜನದ ಹೇಳ್ತೀನಿ.
ಹಾಯ್, ನಮಸ್ಕಾರ.
Welcome to our YouTube channel.
ನಾನು ನಿಮ್ಮ ಚೇತನ, ಇವಳು ನಿಮ್ಮ ಸುಪ್ರಿಯಾ. ನಾವಿವತ್ತು ಹೊಸ ಥರ ವಿಡಿಯೋ ಮಾಡೋಣ ಅಂತ ಬಂದಿದ್ದೀವಿ.
ಅಂದರೆ ಕ್ವಶನ್ ಆ್ಯಂಡ್ ಆನ್ಸರ್ ಕ್ವಶನ್ ಕೇಳಿ ಇನ್ಸ್ಟಾಗ್ರಾಮಲ್ಲಿ ಅಂತ ಹಾಕಿದ್ವಿ.
ನಾವು ಇನ್ಸ್ಟಾದಲ್ಲಿ ಸ್ಟೋರಿ ಹಾಕಿದ್ವಿ ಕ್ವಶನ್ನ, ನಮ್ಮ ಬಗ್ಗೆ ಕೇಳಿ ಅಂತ, ನಾವು ಯೂಟ್ಯೂಬಲ್ಲಿ ಆನ್ಸರ್ ಮಾಡ್ತೀವಿ ಅಂತ. ಅದ್ರ ಪ್ರಕಾರನ ನಾವು ಯೂಟ್ಯೂಬಲ್ಲಿ ಆನ್ಸರ್ ಮಾಡಕ್ಕೆ ಬಂದಿದ್ದೀವಿ.
ಅಂದರೆ ಸ್ವಲ್ಪ ಅದರಲ್ಲೇ ಎಲ್ಲ ಫಿಲ್ಟ್ರ್ ಮಾಡಿ ಫಿಲ್ಟ್ರ್ ಮಾಡಿ ಎಲ್ಲ ರಿಪೀಟೆಡ್ ಕ್ವಶನ್ಸ್ ಇದ್ದ ಅದ್ರಾಗೆ ಫಿಲ್ಟ್ರ್ ಮಾಡಿ ಜಾತ್ರೆ.
Let's start. ಹೌದಮ್ಮ, ನಿನ್ ಫಸ್ಟ್ ಕ್ವಶನ್.
ನೀನು ನಿಂದು ತೆಗ್ದಿಟ್ಕೊ.
ಓಕೆ,
ಇಬ್ಬರಿಗೂ ಬಂದಿದೆ, ಅವಳು ಹಾಕಿದ್ಲು, ನಾನು ಹಾಕಿದ್ದೆ. ಅವಳೊಂದು ಕ್ವಶನ್ ಓದ್ತಾಳೆ, ನಾನೊಂದು ಕ್ವಶನ್ ಓದ್ತೀನಿ.
ಫಸ್ಟ್ ನೀನ ನಾನಾ?
ಫಸ್ಟ್ ನೀನೇ ಆನ್ಸರ್ ಮಾಡು.
ಓಕೆ ಓಕೆ, ನಾವು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡಿದ್ವಿ. ನಿಮ್ಮಿಬ್ಬರು ಪೇರ್ ಕ್ಯೂಟ್ ಆಗಿದೆ sisters, thank you so much.
Thank you, thank you so much.
ಹೌದಾ, ಬಾ ಒಂದು ಸ್ವಲ್ಪ ಹತ್ರ ಬಾ.
ನಿನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಇನ್ಸ್ಪಿರೇಷನ್ ಯಾರು? ಇನ್ಸ್ಪಿರೇಷನ್ ಅಂತ ಯಾರೂ ಇಲ್ಲ.
ಯಾರು ಇಲ್ಲ ಹಂಗಂತ.
ಈಗ ಸಿಟಿ ಸೈಡರೇ ಮಾಡಬೇಕು, ಸಿಟಿ ಸೈಡರೇ ಬೆಳಿಬೇಕು ಅನ್ನೋದೇನಾದ್ರು ಇದೆಯಾ? ಈಗ ವಿಲೇಜಲ್ಲಿರೋ ಹೆಣ್ಮಕ್ಳು ಮಾಡ್ಬೋದು ವೀಡಿಯೋಸ್ನ.
ಹಾಂ, ನನಗೆ ಇನ್ಸ್ಪಿರೇಷನ್ ಇದ್ರು ಡಾಕ್ಟರ್ ಬ್ರೋ.
ಹ್ಞೂ
ಬ್ರೋ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬ್ರೋ. ಅವ್ರು ನೋಡಿನೇ ನಾನು ಸ್ವಲ್ಪ ನನಗೂ ಅನಿಸ್ತಿತ್ತು, ಓ ನಾನು ಇದೇ ಥರ ವೀಡಿಯೋ ಮಾಡಬೇಕು, ಅಲ್ಲಿ ಇಲ್ಲಿ ಹೋಗಿ ಅವ್ರ ಥರ ನಾನು ಪರಿಚಯ ಮಾಡಿಸ್ಬೇಕು ನಮ್ಮ ಜಾಗನ ಅಂತ. ಮೇಯ್ನಾಗಿ ನಮ್ಮ ಹಳ್ಳಿನ ನಾವು ಪರಿಚಯ ಮಾಡಿಸ್ಬೇಕು ಅನ್ನೋದು ತುಂಬ ಇತ್ತು. ಆದರೆ ಅದಾಗಲಿಲ್ಲ, ಮುಂದೆ ಮಾಡ್ಬೋದೇನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಶುರು ಮಾಡಿದ್ದೀವಿ ನೋಡಿ.
ಹ್ಞೂ
ಬ್ರೋ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಹೋಗ್ತಾ ಇದೆ.
ಹೋಗ್ತಾ ಇದೆ ಯೂಟ್ಯೂಬ್ ಚಾನಲ್. ರೀಲ್ಸ್ ಮಾಡೋಕ್ಕಾಗಿನೇ ರೆಡಿ ಆಗ್ತೀರಾ, ಇಲ್ಲ ರೆಡಿ ಆಗ್ಲಾದಾಗಲೇ ರೀಲ್ಸ್ ಮಾಡ್ತೀರಾ?
<laughs>
ಅಯ್ಯೋ, ರೀಲ್ಸ್ ಮಾಡೋಕ್ಕಂತ ರೆಡಿ ಆಗಲ್ಲ, ನಾವು ಹಿಂಗೆ ರೀಲ್ಸ್ ಮಾಡ್ತೀವಿ. ಅಕಸ್ಮಾತ್ ಮನೇಲಿದ್ದಾಗ ರೀಲ್ಸ್ ಮಾಡ್ಬೇಕಂದ್ರೆ ಎಲ್ಲಿಗಾರು ಹೋಗ್ಬೇಕಂದವಾಗ ಸ್ವಲ್ಪ ಬೇಗ ರೆಡಿ ಆಗ್ಬಿಡ್ತೀವಿ.
ಫಂಕ್ಷನ್ ಇದ್ದಾಗ ರೆಡಿ ಆಗ್ತೀವಲ್ವ, ಅವಾಗ ಹಾಕೊಡ್ತೀವಿ.
ಬೇಗ
ಅದು ಮೇಯ್ನು. ಎಲ್ಲಿಗಾರು ಹೋಗ್ಬೇಕಾದ್ರೆ ಬೇಗ ರೆಡಿ ಹಾಕೊಬಿಡೋದು, ರೀಲ್ಸ್ ಮಾಡ್ಕೊಬೋದಲ್ಲ ಅಂತೇಳಿ.
ರೀಲ್ಸ್ ಮಾಡಕ್ಕಂತ ಏನು ರೆಡಿ ಆಗಲ್ಲ ನಾವು, ಬೇಗ ರೆಡಿ ಆಗ್ಬಿಟ್ಟು ರೀಲ್ಸ್ ಮಾಡ್ತೀವಿ ಅಷ್ಟೆ.
ರೀಲ್ಸ್ ಮಾಡ್ಕೊಳ್ಳೋದು. ಕೆಲವರು ಹೆಸರಿದೆ, ಕೆಲವ್ರದ್ದೆಲ್ಲ ಹೆಸರು ಓದಿ ಹೇಳ್ಬೋದು, ಸ್ವಲ್ಪ ಜನದ ಹೇಳ್ತೀನಿ.
ಅಂದರೆ ಕಮೆಂಟ್ ಮಾಡಿದವ್ರು ಯಾರಂತ ಗೊತ್ತಿರುತ್ತಲ್ಲ ಅವರಿಗೆ, ಸಾಕು.
ಸಾಕು, ಅದಕ್ಕೆ ಸುಮ್ಮನಿದ್ದೀವಿ. ಯಾರೋ ಸೂಪರ್ ಅಂತ ಹಾಕಿದ್ದಾರೆ.
Thank you. ಹೇಗೆ ನಡೀತಿದೆ ನಿಮ್ಮ ಚಾನಲ್?
ಓಕೆ ಓಕೆ, ಪರವಾಗಿಲ್ಲ, ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸದ್ಯಕ್ಕೆ.
ಅಂದರೆ ಈಗ ಸ್ಟಾರ್ಟಿಂಗ್, ಇನ್ನು ಒಂದೂವರೆ ತಿಂಗಳು ಅಷ್ಟೇ.
1.5 ತಿಂಗಳಾಯ್ತು ಅಷ್ಟೇ. ಅಯ್ಯೋ, ನಮ್ಗೇನು ಇದಿಲ್ಲಪ್ಪ, ಬ್ಯಾಗ್ ಬೇಸ್ಮೆಂಟೇ ಇಲ್ದಿದ್ದೆ ಯೂಟ್ಯೂಬ್ ಚಾನಲ್ ಶುರು ಮಾಡ್ಕೊಂಡಿದ್ದೀವಿ ನಾವು. ಹಂಗಾಗಿ ನಾವು ಎಷ್ಟೇ ಸರ್ಕಸ್ ಮಾಡಿದ್ರು ಮೇಲಕ್ಕೆ ಹತ್ತಕ್ಕೆ ಭಾಳ ಕಷ್ಟ ಆಗ್ತಿದೆ. ಬೇಸ್ಮೆಂಟ್ ಚೆನ್ನಾಗಿದ್ರೆ ಹಾಂ, ಒಂದೊಂದು ದಿನ 10 ಜನ ಎಲ್ಲ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ತುಂಬ ಖುಷಿಯಾಗಿದೆ.
ಬಟ್ ಗ್ರೋತ್ ಡೈಲಿ ಒಂದೊಂದು ಸಬ್ಸ್ಕ್ರೈಬ್.
ಒಂದೊಂದು ದಿನ 1 2 1 ಆಗಿಲ್ಲ ಅನ್ನೋ ದಿನನೇ ಇಲ್ಲ.
ಹ್ಞೂ
ನಮಗೆ ಯಾರು ಡಿಸಪಾಯಿಂಟ್ ಮಾಡಿಲ್ಲ ಅಲ್ಲ.
ಹ್ಞೂ ಅದು
Thank you so much ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸಿಗೆ ಮತ್ತು ನಮ್ಮ ವ್ಯೂವರ್ಸಿಗೆ. Thank you so much. ನೀನು
Bad comments ಹೇಗೆ ಫೇಸ್ ಮಾಡ್ತೀರಾ?
ಫೇಸೇ ಮಾಡಲ್ಲ.
ಆ್ಯಕ್ಚುಲಿ ಇಲ್ಲಿವರೆಗೂ ನಮಗೆ ಅಂತೇನು ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ.
ಅದೇ ಅದೇ
ನಾವು ಶಿಸ್ತಾಗಿ ಬಟ್ಟೆ ಹಾಕೊಳ್ತೀವಿ, ಎಷ್ಟು ಬೇಕು ಅಷ್ಟು ಮಾತಾಡ್ತೀವಿ.
ಅದೇ ತಪ್ಪು. ಅಯ್ಯೋ, ನಾವು ಶಿಸ್ತಾಗಿ ಬಟ್ ಒಂದೊಂದ್ಸತಿ ಬರ್ತಾವ ಬ್ಯಾಡ್ ಕಮೆಂಟು, ನಾವು ಶಿಸ್ತಾಗಿ ಬಟ್ಟೆ ಹಾಕಂತೀವಂತಾನೆ ಬ್ಯಾಡ್ ಕಮೆಂಟ್ ಮಾಡ್ತಾರ ಅಂತ. ಈಗ ಕಾಣ್ಬೇಕಾದಲ್ಲಿ ತೋರಿಸಿದ್ರೆ ಯಾವ ಸಬ್ಸ್ಕ್ರೈಬರ್ಸು ಹತ್ತಿದ್ರು, ಫಾಲೋವರ್ಸು ಹತ್ತಿದ್ರು, ಬ್ಯಾಡ್ ಕಮೆಂಟ್ ಬರ್ತಿರ್ಲಿಲ್ಲ. ಬ್ಯಾಡ್ ಕಮೆಂಟ್ ಇದ್ದಲ್ಲಿ ಜೋಲ್ ಪಾರ್ಟಿಗಳು ಹಿಂಗೆ ಜೋಲ್ ಸುರ್ಸೋದು ಹಾಕ್ತಿದ್ರು.
ಆ್ಯಕ್ಚುಲಿ ಹೌದು, ಪ್ರಪಂಚನೇ ಆಗಿದೆ.
ಇಲ್ಲ ಇಲ್ಲ, ಹಾರ್ಟ್ ಬರ್ತಿದ್ದು, ಒಂದು 900 ಹಾರ್ಟ್ ಹಾಕ್ತಿದ್ರು. ನಾವೆಲ್ಲರೂ ಹಂಗೆಲ್ಲರೂ ಮಾಡಿದ್ರೆ ನಾವು ಶಿಸ್ತಾಗಿ ನಮ್ಮ ಮಟ್ಟಿಗೆ, ನಮ್ಮ ಮನೆಯವ್ರು ಮೆಚ್ಚೋ ಮಟ್ಟಿಗೆ ನಾವು ಶಿಸ್ತಾಗಿ ಬಟ್ಟೆ ಹಾಕೊಂಡು ವಿಡಿಯೋ ಮಾಡ್ತಿದ್ದೀವಿ.
ನಾವು ಶಿಸ್ತಾಗಿದ್ದೀವಿ, ಅದಕ್ಕೆ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ.
ಅದು ಕೆಲವರಿಗೆ ನೋಡೋಕ್ಕಾಗ್ತೈತಿ, ಉರ್ಕೊಂಡು ಬ್ಯಾಡ್ ಕಮೆಂಟ್ ಹಾಕೋರು ಅವ್ರ ಮೆಂಟಾಲಿಟಿನ ಅಷ್ಟು ಚಪ್ಪರ್ಗಳು, ಏನು ಹೇಳೋಕ್ಕಾಗುತ್ತೆ.
ಅಷ್ಟೇ
ಅಷ್ಟೇ ಅಷ್ಟೇ, ನೋ ಕಮೆಂಟ್ಸ್.
ಅಷ್ಟೇ.
ಈಗ ನಾನಾ I want give a award,
ಹ್ಞೂ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
I want give a award to your video maker. ನಮಗೆ ನಾವೇ ಕೊಟ್ಕೋಬೇಕು. ಇವಳು ಮಾಡಿದಾಗ ನಾನು ವಿಡಿಯೋ ಹಿಡ್ದಿರ್ತೀನಿ, ನಾನು ವಿಡಿಯೋ ಮಾಡಿದಾಗ ಇಬ್ಬಿಬ್ರು ವಿಡಿಯೋ
ನಮ್ಗೆ ಯಾರೂ ಕ್ಯಾಮ್ರಾಮ್ಯಾನು ಇಲ್ಲ. ಯಾವ ಆ್ಯಕ್ಚುಲಿ ನೋಡಿ, ನಮ್ಮ ಫೋನು ಕೂಡ ಐಫೋನ್ ಅಲ್ಲ ನೋಡಿ, ಅವಳ ಫೋನು ಅಷ್ಟೇ, ನನ್ನ ಫೋನು ಅಷ್ಟೇ.
ಎಷ್ಟು ಒಡೆದೋಗಿದೆ ಗೊತ್ತಾ ನೋಡಿ. ಓಪೋ.
ಇದೇ ಫೋನಲ್ಲೇ ಮಾಡ್ತಾ ಇರೋದು. ಮತ್ತು ಈಗಲೂ ಅಷ್ಟೇ ಫಿಲ್ಟ್ರ್ ಇಲ್ಲ, ನಾರ್ಮಲ್ ಕ್ಯಾಮ್ರಾದಲ್ಲೇ ಮಾಡ್ತಾಯಿದ್ದೀವಿ.
ಓ, ನಾವು ಶ್ರೀಮಂತರಂತ ಅನ್ಕೋಬೇಡಿ, ನಮ್ಮ ಬಾವನ್ ಫೋನ್ ಅದು. ಬೇಡಿ ಬೇಡಿ ಇಸ್ಕೊಂಡಿದ್ದೀವಿ ನಾವು.
ನಾರ್ಮಲ್ ಕ್ಯಾಮ್ರಾ.
ನಾವಿಬ್ರು ಇಬ್ಬಿಬ್ರು ವಿಡಿಯೋ ಮಾಡ್ಕೊಂಡವಾಗ ನೀವು ನೋಡಿರ್ತೀರಿ, ನಾವು ಸೆಲ್ಫಿ ಲಾಸ್ಟಿಗೆ ಹಿಡ್ದಿರ್ತೀವಿ.
ಲಾಸ್ಟಿಗೆ ಎಲ್ಲ ಮುಗ್ದಿರ್ದ್ಮೇಲೆ ಈಗ ನಾವೇ ಹಿಡ್ಕೊಂಡಿರ್ತೀವಿ ಗೊತ್ತಾ ಅವಾಗ.
ನಾವಿಬ್ರು ಬ್ಯಾಕ್ ಕ್ಯಾಮ್ರಾದಲ್ಲಿ ಬಂದಿರ್ತೀವಿ ಅಂದ್ರೆ ನನ್ನ ತಂಗಿ ಹಿಡ್ದಿರ್ತಾಳ ಅಷ್ಟೇ.
ಯಾರಂದರೆ ನನ್ನ ಫ್ರೆಂಡೇ ಮಾಡೋಳೆ, ಊಟ ಮಾಡಿದ್ರ ಅಂತ.
ನೀನು ಊಟ ಆಗಿ ಕೊರ್ಗೋತೈತೆ, ಕೊರ್ಗೋತೈತಕ್ಕ.
ಸುಷ್ಮಾ ಊಟ ಆಗಿಲ್ಲ ಕಣೆ, ಮಧ್ಯಾಹ್ನದ ಆಯಿತು. ಕ್ವಶನ್ ಕೇಳಿ ಅಂದ್ರೆ ಊಟ ಮಾಡಿದೆ. ಇದನ್ನ ಫೋನ್ ಮಾಡೇ ಕೇಳ್ಬೋದಿತ್ತು ಕಣೆ ಸುಷ್ಮಾ,
ಬರೀ ಇಂಥದೆಯಾ.
ಕೇಳ್ಬೋದಿತ್ತು ಕಣೆ ಸುಷ್ಮಾ.
ಮೇಕಪ್ ಮಾಡ್ಕೊಂಡು ರೀಲ್ಸ್ ಮಾಡ್ತೀರಾ, ನಾರ್ಮಲ್ ಇದ್ದಾಗಲೇ ರೀಲ್ಸ್ ಮಾಡ್ತೀರಾ? ಇದು ಉತ್ತರ ಕೊಟ್ವಾ?
ಆನ್ಸರ್ ಮಾಡ್ದಿಲ್ಲ. ಅದಕ್ಕಾಗಿ ಏನ್ರಿ ಹಂಗೆ ಅದಕ್ಕಾಗಿ ರೆಡಿ ಆಗೋದಿಲ್ಲ.
ಇಲ್ಲಪ್ಪ. ಏ, ನಾವು ನೋಡಿ ನಾರ್ಮಲ್ ಆಗೇ ಇದೀವಿ, ಮೇಕಪ್ ಏನು ಮಾಡಿಲ್ಲ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಹಳ್ಳಿಲಿ ವಿಡಿಯೋಸ್ ಮಾಡ್ತೀರಲ್ವಾ, ಯಾರಾದರೂ ಏನಾದ್ರು ಹೇಳ್ತಾರಾ ಇಲ್ಲ ಸಪೋರ್ಟ್ ಮಾಡ್ತಾರಾ?
ಸಪೋರ್ಟ್ ಮಾಡ್ತಿದೀವಿ ಅಂತ face to face ಹೇಳ್ತಾರೆ.
I think
ಅಂದರೆ ಓ ಮಾಡಿ ನೀವು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಬ್ಯಾಕ್ ಹಿಟ್ಟಿಂಗ್ ಜಾಸ್ತಿ ಇದೆ.
ಮಾಡಿ ಜೈ ಜೈ ಅಂತಾರೆ, ಹಿಂದ್ಗಡೆ ಹಿಂಗ್ ಹಿಂಗ್ ಅಂತಾರೆ, ಎಲ್ಲ ಕಡೆ ಇದ್ದಿದ್ದೇ ಅಲ್ಲ.
ಬ್ಯಾಕ್ ಹಿಟ್ಟಿಂಗ್ ತುಂಬ ಮಾಡ್ತಾರೆ, ತುಂಬ ಮಾಡ್ತಾರೆ. ಯಾಕೆ ಮೀಡಿಯಾ ಫೇಸ್ ಮಾಡ್ತಿದ್ದೀವಿ ಅಂದರೆ ಇದನ್ನೂ ಫೇಸ್ ಮಾಡ್ಬೇಕಾಗತ್ತೆ ನಾವು. ಯಾರೇ ಆಗಲಿ, ಈಗ ಎಲ್ಲ ಹೆಣ್ಮಕ್ಳು ವೀಡಿಯೋ ಮಾಡೋಕೆ ಹೋಗೋದಿಲ್ಲ. ಈಗ ನಾವೊಂದು ಫೇಸ್ ಮಾಡ್ತಿದ್ದೀವಿ ಅಂದರೆ ಬ್ಯಾಡು ಗುಡ್ಡು ಎರಡೂ ಇರುತ್ತೆ.
ಮತ್ತೊಂದು
ಅದನ್ನ ಎರಡೂ ಫೇಸ್ ಮಾಡೋಕೆ ನಾವು ರೆಡಿಯಾಗಿರ್ಬೇಕಷ್ಟೆ.
ಮೇನ್ ರೀಸನ್ ಅಂದ್ರೆ ನಾವಿಬ್ರೇ ನಮ್ಮೂರಲ್ಲಿ ಮಾಡ್ತಾ ಇರೋದು, ಅದೇ ಪ್ರಾಬ್ಲಮ್ ಆಗಿರೋದು.
ಅದೇ ಪ್ರಾಬ್ಲಮ್ ಆಗ್ತಿರೋದು. ಅಂದರೆ ಹೆಣ್ಮಕ್ಳು ಅವ್ರವ್ರು ಇದ್ರಲ್ಲಿ ಅವ್ರವ್ರು ಏನಾರು ಮಾಡ್ಕೊತಾರೆ.
ಅಂದ್ರೆ ವಾಟ್ಸಪ್ಪಿಗೆಲ್ಲ ರೀಲ್ಸ್ ಮಾಡಿ ಹಾಕಂತಾರ ಹಂಗೆ.
ಹಾಂ, ಅವರು ರೀಲ್ಸ್ ಮಾಡಿ ಹಾಕಂತಾರೆ, ನಾವು ಜಸ್ಟ್ ಯೂಟ್ಯೂಬಿಗೆ ಎಲ್ಲ ಮಾಡ್ತಾರಲ್ವ, ನಾವು ಮಾಡೋಣ ಅನ್ನೋದು ನಾವು
ನಾವು ನಮ್ಮೂರಿನ ಮಟ್ಟಿಗೆ ಲೋಕದಲ್ಲಿ ನಾವು ಹಿಂದುಳಿದ್ರು ನಮ್ಮೂರಲ್ಲಿ ನಾವು ಮುಂದಿದ್ದೀವಿ.
ಮುಂದೆ. ಹಾಂ, ಅದೊಂದು ಖುಷಿ ಇದೆ. ಅಂದರೆ ಪರವಾಗಿಲ್ಲ, ನೀನು ತುಂಬ ಸಪೋರ್ಟ್ ಮಾಡಲ್ಲ ಅಂತನೂ ಅಲ್ಲ, ತುಂಬ ಸಪೋರ್ಟ್ ಮಾಡ್ತಾರೆ ಅಂತನೂ ಅಲ್ಲ. ಕೆಲವೊಂದು ಟೈಮ್ ನಾವು ತುಂಬ ಕೆಲಸ ಮಾಡ್ತಿರ್ಬೇಕಾದ್ರೆ ಹೇಳ್ತಾರೆ, ಇದನ್ನೂ ವೀಡಿಯೋ ಮಾಡ್ಕೊಳ್ಳಿ, ಇದನ್ನೂ ವೀಡಿಯೋ ಮಾಡ್ಕೊಳ್ಳಿ ಅಂತ.
ಸ್ವಲ್ಪ ಹೊಟ್ಟೆ ಕಿಚ್ಚು ಜಾಸ್ತಿ.
It's okay.
ಇರ್ಲಿ, ಎಲ್ಲದನ್ನು ನಾವು ಒಳ್ಳೆ ರೀತಿಯಿಂದನೇ ತಗೋಬೇಕು.
ಒಳ್ಳೇದು ಮಾತ್ರ ಬೇಕು ಅಂತ ಹೇಳೋಕ್ಕಾಗಲ್ಲಲ್ವ. ಮೇಡಮ್, ವಿಡಿಯೋ ಎಲ್ಲ ಚೆನ್ನಾಗಿದೆ. ಚೇತು ಅವ್ರು ನಿಮ್ಮನ್ನ ಅಕ್ಕ ಅಕ್ಕ ಅಂತಾರಲ್ಲ, ಹೆಂಗ ಅಕ್ಕ? ಸ್ವಂತ ಅಕ್ಕನ?
ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಷ್ಟೇ.
ನಮ್ಮ ಅಪ್ಪಾಜಿಯ ಅಣ್ಣನ ಮಗಳು ಇವಳು. ಇವ್ರ ಅಪ್ಪಾಜಿ ತಮ್ಮನ ಮಗಳು ನಾನು,
ನಮ್ಮ ತಮ್ಮನ ಮಗಳು, ನಾವಿಬ್ರು ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಅಷ್ಟೆ.
ದೊಡ್ಡಪ್ಪನ ಮಕ್ಕಳು, ಒಂದೇ ಫ್ಯಾಮಿಲಿಯವ್ರು ನಾವು, ಅದಕ್ಕೆ ಅಕ್ಕ ತಂಗಿಯರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಅಕ್ಕ ತಂಗಿ ಥರ ಇಲ್ಲ, ಫ್ರೆಂಡ್ಸ್ ಥರ ಇದೀವಿ.
ಇಲ್ಲ, ಫುಲ್ ಇಲ್ಲ.
ಅದಕ್ಕಾಗಿ ಹಾಂ, ಫುಲ್ ಇಲ್ಲ, ಅಕ್ಕ ತಂಗಿ ಥರ ಇಲ್ಲೇ ಇಲ್ಲ, ನಾವು ಫ್ರೆಂಡ್ಸ್ ಥರ ಇದ್ದೀವಿ. ಅದಕ್ಕೆ ಪಾರ್ಟ್ನರ್ ಪಾರ್ಟ್ನರ್ ಅನ್ಕೊಬಿಡೋದು. ಅಕ್ಕ ತಂಗಿ ಇವಳು ನಾನು ಅಕ್ಕನೇ ಅನ್ನಲ್ಲ, ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು.
ಅಕ್ಕ ಅನ್ನೋದನ್ನ
ಯಾವ ಇವೆಲ್ಲ, ಈ ರೆಸ್ಪೆಕ್ಟೇ ಇಲ್ಲ. ಈಗ ನೀವು ಕೇಳಿದಕ್ಕೆ ಅಕ್ಕ ಅಂತ ಒಂದು ಪದ ಹೇಳೆ.
ಅಕ್ಕ ಚೆನ್ನಾಗದ್ಯಾ ಅಕ್ಕ?
Tell me, tell me. ಹಾಂ,
ವಿಡಿಯೋಸ್ ಮಾಡೋಕೆ ಸಪೋರ್ಟ್ ಇದೆಯಾ?
ಬ್ಯೂಟಿ, ಇದು ನನ್ನ ಫ್ರೆಂಡೇ ಹಾಕಿರೋದು. ಮದುವೆ, ಅಯ್ಯೋ ಮದುವೆ.